ಆತ್ಮೀಯರೇ, ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮರಗಳೆಂದರೆ ತಮ್ಮ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡುತ್ತಿದ್ದ, 300ಕ್ಕೂ ಹೆಚ್ಚು ಕಾಡು ಮರಗಳ ಬಗ್ಗೆ ಮಾಹಿತಿ ಇರುವ ಇವರು ಸಸ್ಯವಿಜ್ಞಾನಿ, ಅರಣ್ಯದ ವಿಶ್ವಕೋಶ, ವೃಕ್ಷದೇವಿ ಎಂದು ಪ್ರಸಿದ್ಧರಾಗಿರುವ ವಿಶೇಷ ಪರಿಸರ ಪ್ರೇಮಿ Tulasigouda ಅಮ್ಮನವರ ಸಂಕ್ಷಿಪ್ತ ಪರಿಚಯವನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ವಿಶಿಷ್ಟ ಸಂಪ್ರದಾಯ ಹೊಂದಿದ ಬಡತನದಿಂದ ಬಳಲುತ್ತಿದ್ದ Halakki ಬಡ ಕುಟುಂಬದಲ್ಲಿ ನಾರಾಯಣ ಹಾಗೂ ನೀಲಿ ದಂಪತಿಗೆ ankola ತಾಲೂಕಿನ ಹೊನ್ನಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಬಡತನದ ಜೊತೆಗೆ ತಮ್ಮ ಎರಡನೆಯ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡರು. ಇದು ಅವರನ್ನ ತೀವ್ರವಾಗಿ ಬಾಧಿಸಿತು. ಬಳಿಕ ಅವರಿಗೆ ಯಾವುದೇ ಔಪಚಾರಿಕ ಶಿಕ್ಷಣ ಸಿಗಲಿಲ್ಲವಾದ್ದರಿಂದ ತಾಯಿಯ ಜೊತೆ ಕೂಲಿ ಕೆಲಸಕ್ಕೆ ತೆರಳಲು ಪ್ರಾರಂಭಿಸಿದರು. ನಂತರ ಗೋವಿಂದ ಗೌಡ ಎನ್ನುವವರ ಜೊತೆ ಬಾಲ್ಯ ವಿವಾಹವಾದ Tulasigouda ಅಮ್ಮನವರು ತಮ್ಮ 17ನೆಯ ವಯಸ್ಸಿನಲ್ಲಿಯೇ ಗಂಡನನ್ನ ಕಳೆದುಕೊಂಡರು. Tulasigouda ಅಮ್ಮನವರು ಪರಿಸರ ಪ್ರೇಮಿಯಾಗಿ ಬೆಳೆದಿದ್ದು ಹೇಗೆಂದರೆ, ಊರಿನವರ ಜೊತೆ ಕಟ್ಟಿಗೆಯನ್ನ ತರುವ ಕೆಲಸವನ್ನ ಮಾಡಿ ಪ್ರತಿನಿತ್ಯ 5ರಿಂದ 6 ರೂಪಾಯಿ ದುಡಿಯುತ್ತಿದ್ದ ಇವರು ಅರಣ್ಯ ಬೀಜಗಳನ್ನ ಶೇಖರಣೆ ಮಾಡಿ ಸಸಿಗಳನ್ನಾಗಿ ಮಾಡಿ ಕೊಡುವ ಕೆಲಸವನ್ನೂ ಮಾಡುತ್ತಿದ್ದರು. ಪರಿಸರದ ಮೇಲಿನ ಇವರ ಪ್ರೀತಿಯನ್ನು ಕಂಡಂತಹ ಅರಣ್ಯ ಅಧಿಕಾರಿಯಾಗಿರ್ತಕ್ಕಂಥ ಯಲ್ಲಪ್ಪ ರೆಡ್ಡಿಯವರು ಇವರಿಗೆ ಮಾಸ್ತಿಕಟ್ಟಿ ಅರಣ್ಯ ವಲಯದಲ್ಲಿ ಸಸಿಗಳನ್ನು ಪೋಷಿಸುವ ಕೆಲಸವನ್ನ ಕೊಡಿಸಿದ್ರು. ಹೀಗಾಗಿ 52 ವರ್ಷಗಳಿಂದ ಅರಣ್ಯ ಇಲಾಖೆಯಲ್ಲಿಯೇ ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತದೆ. ಗಿಡ ಅವರಿಗೆ ಹಿಂದಿನಿಂದಲೂ ಇಷ್ಟವಾಗಿದ್ದ ಕಾರಣ ಅವರು ಕೆಲಸವನ್ನು ಬಿಡದೆ ಅರಣ್ಯದಲ್ಲಿ ಸಿಗುತ್ತಿದ್ದ ಅಪರೂಪದ ಬೀಜ ಗಿಡಗಳನ್ನ ಸಂಗ್ರಹಿಸುತ್ತಿದ್ದರು. ನಂತರ ಅದನ್ನು ಬಿತ್ತಲು ಆರಂಭಿಸಿದರು. ಅವು ಇಂದಿಗೆ ಹೆಮ್ಮರವಾಗಿ ಬೆಳೆದವು. ಇದರೊಂದಿಗೆ ತಾವು ಬೆಳೆಸಿದ ಸಸಿಗಳನ್ನು ಹೊನ್ನಳ್ಳಿ ಭಾಗದ ಅರಣ್ಯ ಪ್ರದೇಶದಲ್ಲಿ ಸರ್ಕಾರಿ ಕಚೇರಿ, ಶಾಲೆ, ಮನೆಗಳ ಆವರಣ, ರಸ್ತೆಗಳ ಪಕ್ಕದಲ್ಲಿ ನೆಡಲು ಪ್ರಾರಂಭಿಸಿದರು. ವರ್ಷಕ್ಕೆ ಬರೋಬ್ಬರಿ 30,000 ಸಸಿಗಳನ್ನ ನೆಟ್ಟು ಪೋಷಿಸುವ ಕಾರ್ಯವನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಇವರು ಪೋಷಿಸಿದ ಮರಗಳು ಇಂದು ಹೆಮ್ಮರವಾಗಿ ಬೆಳೆದು ಗಾಳಿ, ನೆರಳು, ಹಣ್ಣುಗಳನ್ನು ಕೊಡುವ ಕೆಲಸವನ್ನು ಮಾಡುತ್ತಿವೆ. Halakki ಎಂಬ ಬುಡಕಟ್ಟು ಜನಾಂಗದಲ್ಲಿ ಜನಿಸಿದ್ದರೂ ಕಳೆದ 60 ವರ್ಷಗಳಿಂದ ಪರಿಸರ ಪ್ರೇಮವನ್ನ ತೋರಿಸುತ್ತಾ ಬಂದಿದ್ದಾರೆ. ಅರಣ್ಯದಲ್ಲಿ ತಾವು ನೆಟ್ಟ ಮರಗಳನ್ನು ಮರಗಳ್ಳರು ಕಡಿಯಲು ಬಂದಾಗ ಅವರಿಗೆ ಪ್ರತಿರೋಧ ಒಡ್ಡಿದ ಘಟನೆಗಳು ಸಾಕಷ್ಟಿವೆ. ಹೀಗೆ ಪರಿಸರದ ಕಾಳಜಿಯನ್ನು ಹೊಂದಿದ್ದ ವೃಕ್ಷ ಮಾತೆಗೆ 1999ರಲ್ಲಿ ಕರ್ನಾಟಕ ಸರ್ಕಾರವು ರಾಜ್ಯೋತ್ಸವ ಪ್ರಶಸ್ತಿಯನ್ನು, 1986ರಲ್ಲಿ ಭಾರತ ಸರ್ಕಾರದ ಪರಿಸರ ಮತ್ತು ಅರಣ್ಯ ಸಚಿವಾಲಯವು ನೀಡುವಂತಹ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಅದಲ್ಲದೆ ಕೇಂದ್ರ ಸರ್ಕಾರವು 2020ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಲಕ್ಷಾಂತರ ಮರಗಳನ್ನ ನೆಟ್ಟು ಪೋಷಿಸಿದ ಮಹಾತಾಯಿ, ಪರಿಸರ ಪ್ರೇಮಿ, ಅರಣ್ಯದ ವಿಶ್ವಕೋಶ, ಸಸ್ಯ ವಿಜ್ಞಾನಿ ಎಂದೇ ಖ್ಯಾತಿಯನ್ನು ಪಡೆದಿರುವಂತಹ Tulasigouda ಎಂಬ ಅದಮ್ಯ ಚೇತನವು ಇದೇ ಡಿಸೆಂಬರ್ 16ರಂದು ವಯೋಸಹಜ ಅನಾರೋಗ್ಯದಿಂದ ನಮ್ಮನ್ನು ಅಗಲಿದ್ದಾರೆ. Tulasigouda ಅಮ್ಮನವರು ಪರಿಸರದ ರಕ್ಷಣೆಗೆ ಸದಾ ಮಾರ್ಗದರ್ಶನ ನೀಡುವ ಬೆಳಕಾಗಿ ಉಳಿಯುತ್ತಾರೆ. ಸದ್ದಿಲ್ಲದೆ ಹಸಿರು ಕ್ರಾಂತಿ ಮಾಡಿದ ಅವರ ಬದುಕು ಸ್ಫೂರ್ತಿದಾಯಕ ಅಂತ ಹೇಳ್ತಾ ಇಂದಿನ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.